ಹಲೋ ಎಲ್ಲರೂ ಆರಾಮಿ. ಹಾಯ್ ಹಲೋ ಎಲ್ಲರೂ ಹೆಂಗಿದ್ದೀರಿ? ಆರಾಮಾಗಿದ್ದೀರ ಅನ್ಕೊಂಡ್ರಿ. ನಾನು ಕೂಡ ಆರಾಮಾಗಿದ್ದೆನು. ಇವತ್ತು ಏನಪ್ಪ ಅಂತಂದ್ರೆ ಈಗ ಹೈಬ್ರೋ ಬ್ಯೂಟಿ ಪಾರ್ಲರ್ಗೆ ಹೋಗಿರ್ತೀರಿ ಹೈಬ್ರೋ ಮಾಡ್ಕೊಂಬರ್ಲಾಕ. ಮತ್ತು ನಾವು ಮನೆಯಲ್ಲಿನ ಮಾಡ್ಕೊಂಡ್ರು ಬರ್ತೈತಿ ಖರೆ. ಮನೆಯಲ್ಲಿ ಮಾಡ್ಕೊಳಕ್ಕೆ ಅದ ದಾರ ಆಗಲಿ ಮತ್ತು ಅಲ್ಲಿ ಪೌಡ್ರ ಬ್ಯೂಟಿ ಪಾರ್ಲರ್ಗೆ ಹೋಗೋ ಅವಶ್ಯಕತೆನೇ ಇಲ್ಲ. ನಾವು ಮನೆಯಲ್ಲೇನ ಹೈಬ್ರೋ ಮಾಡ್ಕೋಬೋದ್ರಿ. ಹೈಬ್ರೋ ಮಾಡ್ಕೊಳ್ಳೋದು ಯಾವ ಥರ ಹೆಂಗೆ ಅಂತೇಳಿ ನೋಡೋಣ ಬರ್ರಿ ನಾವೀಗ. ಇವಾಗ ನೋಡ್ರಿ, ನಾನು ರೀಲ್ ದಾರ ತೊಗೊಂಡ್ರಿ ಅಂದ್ರೆ ಅರ್ಬಿ ಹೊಲಿದ್ರಿ. ಈ ರೀಲ್ ದಾರಲೆ ಹೈಬ್ರೋ ಹೆಂಗೆ ಮಾಡ್ಕೋದು ಅಂತೇಳಿ ತೋರಿಸ್ಕೊಡ್ತೀನಿ ರೀ ನಾನು. ಈ ಥರ ನೋಡ್ರಿ, ಇವಾಗ ನಾನು ಹಿಂಗೆ ದಾರ ತೊಗೊಂಡೇನಿ ರೀ. ಅದನ್ನು ಈ ಥರ ಸುತ್ತಬೇಕು. ಇವಾಗ ನಾನು ದಾರ ಸುತ್ತೀನಿ ರೀ. ಇವಾಗ ನೋಡೋಣ ಬರ್ರಿ ಯಾವ ಥರ ಮಾಡೋದತ್ತಿ. ಬರ್ರಿ ನೋಡಿ ಬರ್ರಿ. ಇವಾಗ ನೋಡ್ರಿ, ಇಲ್ಲಿ ಕೂದಲದಾವು. ಈ ಕೂದಲೆಲ್ಲ ತೆಗಿಯನ್ ನೋಡ್ರಿ, ತೆಗಿಯೋದು ಯಾವ ಥರ ತೋರಿಸ್ತೀನಿ ಬರ್ರಿ ನಾ. ನೋಡ್ರಿ, ಇದೇ ಥರ ನಾವು ತಕ್ಕೋಬೇಕು. ಇವಾಗ ನೋಡ್ರಿ, ಈ ಕಡೆ ಈ ಥರ ಇಷ್ಟೆಲ್ಲ ದಪ್ಪ ಅದಾವ್ರಿ. ಇವಾಗ ನಾ ಈ ಕಡೆದ ತೆಗಿಲತ್ತನು, ನಿಮ್ಗೆ ಕಾಣ್ತಿರ್ಬೋದು. ಇವಾಗ ನಾನು ಹೈಬ್ರೋ ಮಾಡಿನು, ಒಂದು ಹೈಬ್ರೋ ಮಾಡಿ ನೋಡ್ರಿ, ಇನ್ನೂ ಒಂದು ಹೈಬ್ರೋ ಮಾಡೋದೈತಿ. ಇವಾಗ ಇದನ್ನು ಕೂಡ ಹೈಬ್ರೋ ಮಾಡ್ತೀನಿ ರೀ ನಾ ಈಗ. ನೋಡ್ರಿ ಯಾವ ಥರ ಹೈಬ್ರೋ ಆಗ್ಯಾವ ಅಂತೇಳಿ. ಕೂದ್ ಕಣ್ಣಾಗ ಬೀಳ್ತಾವ.
ನಮ್ಗೆ ಯಾವ ಥರ ಶೇಪ್ ಬೇಕು ಆ ಥರ ಶೇಪ ತಕ್ಕೋಬೋದು. ಇವಾಗ ನೋಡ್ರಿ, ತಳಗಿನ ಒಟ್ಟುನು ತೆಗ್ದೀನಿ ನೋಡ್ರಿ ನಾ ಈಗ. ಇವಾಗ ನೋಡ್ರಿ, ಇವಾಗ ಈ ಥರ ತೆಗಿಬೇಕ್ರಿ. ಇವಾಗ ನಾನು ತಳಗಿಂದು ಮ್ಯಾಗಿಂದ ಅಷ್ಟೇ ಈಗ ಈ ಸೇಪ್ ಥರನ ತಕ್ಕೋಬೇಕು. ಇವಾಗ ಅದೇ ಥರ ತೆಗ್ತೀನಿ ನೋಡೋಣ. ನೋಡ್ರಿ, ಇವಾಗ ನಾ ಹೈಬ್ರೋ ಮಾಡೋದ ನಿಮ್ಗೆ ಹೇಳ್ಕೊಟ್ಟನು. ಈಗ ನಾನು ಎರಡು ಹೈಬ್ರೋ ಮಾಡೀನಿ ನೋಡ್ರಿ. ನಿಮ್ಗೆ ಇಷ್ಟ ಆಗೈತಿ ಅನ್ಕೊಂಡು ನಾನು. ಇವಾಗ ನೋಡಿ, ಮನೆಯಲ್ಲಿ ಮಾಡ್ಕೊಳ್ದೇನೋ ಅಷ್ಟು ಸುಲಭನ ಐತ್ರಿ, ಅಷ್ಟೇನು ಬಿರಿ ಇಲ್ಲ. ನೋಡಿ, ಸಂಪೂರ್ಣವಾಗಿ ಹೈಬ್ರೋ ಮಾಡ್ಕೋದಂತೂ ಆಗೈತಿ. ಇವಾಗ ನಿಮಗೆ ಯಾವ ಥರ ಹೈಬ್ರೋ ಮಾಡ್ಕೋಬೇಕಂತೇಳಿ ನಿಮ್ಗೆ ನಾನು ತೋರಿಸಿ ಕೊಟ್ಟೀನಿ ರೀ. ಇವಾಗ ನಿಮ್ಗೆ ಈ ಹೈಬ್ರೋ ಮಾಡೋದು ಇಷ್ಟ ಆದ್ರೆ ನನಗೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ನಮಸ್ಕಾರ.